ಹ್ಞೂ, ಓಡಮ್ಮ ಓಡು, ಓಡಮ್ಮ ಓಡು.
ದೇವರಿಲ್ಲ ಅನ್ನೋರಿಗೆ ಇದೇ ಸಾಕ್ಷಿ ನೋಡಿ. ಈ ಜಾತ್ರೆ ಸ್ಟಾರ್ಟ್ ಆದಾಗ ಬೆಳಗ್ಗೆಯಿಂದ ಸಾಯಂಕಾಲ 6:30 ಆದರೂ ಈ ಗರುಡ ಪಕ್ಷಿ ಓಡಾಡ್ತಾನೆ ಇರುತ್ತೆ. Gandu magu beku ಅನ್ನೋರು ಇಲ್ಲಿ ಹರಕೆ ಹೊತ್ಕೊಂಡು ಕಡಲೆಕಾಯಿನ ದಾನ ಮಾಡಿದ್ರೆ 100% Gandu magu ಆಗುತ್ತೆ ಅಂತ ಹೇಳ್ತಾರೆ. ಪುತ್ರ ಸಂತಾನ. ಡಾರ್ಲಿಂಗ್, ಏನು ಮಾಡ್ತಿದ್ಯಾ?
ಟಿಫನ್ಗೆ ಬೀನ್ಸ್ ಹಚ್ತಾ ಇದ್ದೀನಿ.
ಹಚ್ಚು ಹಚ್ಚು, ಇಲ್ಲೇ ನೋಡ್ತೀಯಾ?
ಹೆಂಗೆ ಮಾಡ್ತಾ ಇದ್ದೀರಾ ಅಂತ ನೋಡಿದೆ ವಿಡಿಯೋನ.
ನೀಟಾಗಿ ಮಾಡ್ತೀನಮ್ಮ.
ಸಾಕು ಸಾಕು.
ಏನೇನು ತರಕಾರಿ ತಗೊಂಡಿದ್ದೆ ಹೇಳು.
ಬೀನ್ಸ್, ಕ್ಯಾರೆಟ್,
ಹ್ಞೂ ಹ್ಞೂ
ಗೆರಿಕೋಸ್.
ಹ್ಞೂ ಸಾಕಾ? ನೀವು ಅದು ಯಾಕೆ ಅಷ್ಟು ದಪ್ಪ ಹಚ್ಚಿದ್ಯಲ್ಲಿ? ಹಾಂ, ಅದಕ್ಕೆ ಸೊರ್ಸೊರೆಯಾಗಿ ಹಚ್ಚಿ ಬಿಸಾಕ್ಬಿಟ್ಟು.
ಇಂಟ್ರೆಸ್ಟ್ ಹೊರಟೋಯ್ತು ತರಕಾರಿ ಕಟ್ ಮಾಡೋಕ್ಕೆ. ಸೊರ್ಸರಿಯಾಗಿ ತಿನ್ನಲಿ ಎಲ್ಲ ಅಂತ.
ಲೇ ಸಣ್ಣಗಚ್ಚೆ.
ಏಯ್, ಬೀನ್ಸ್ ಸಮಕ್ ಬೇಡವಾ?
ಹ್ಞೂ ಹಚ್ಚು, ಮೊದ್ಲು ಹಚ್ಚಿದಲ್ಲ ಹಂಗಚ್ಚು.
ಅದು ದಪ್ಪ ಆಗುತ್ತೆ, ಇದು ಸಣ್ಣ ಆಗುತ್ತಲ್ಲ. ಹಂಗೇನೆ ಹಚ್ತಿಲ್ಲ ನೋಡು.
ದೀಕ್ಷಾ, ನಿಮ್ಮ ಅಮ್ಮ ಹೆಂಗೆ ಹಚ್ಚೋಳು ನೋಡಿ ದೀಕ್ಷಾ, ಒಂದು ದಪ್ಪಗೆ ಒಂದು ಸಣ್ಣಗೆ ಹಚ್ಚೋಳು, ಒಂದು ನಾನು ಒಂದು ಅವಳು.
ಆಯ್ತು ನೋಡಮ್ಮ. ಹ್ಞೂ, ಹಾಂ, ಎಲ್ಲಾರು ತಕ್ಕಂಗಿರ್ಲಿ ಅಂತ. ಗೋಲ್ಡ್ ಪ್ಯಾಲೇಸ್ಗೆ ಹೋಗ್ತೀರಾ?
RR gold ಪ್ಯಾಲೇಸಿಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಹೋಗ್ಬೇಕಂತೆ ನಿಮ್ಮ ಮನೆಯವ್ರನ್ನ ಕರ್ಕೊಂಡು.
ಇಲ್ಲಪ್ಪ, ರೇಟ್ ಜಾಸ್ತಿ ಆಗಿದೆ,
ರೇಟ್ ಜಾಸ್ತಿ ಆಗಿದೆಯಾ?
ರೇಟ್ ಜಾಸ್ತಿ ಆಗಿದೆ. ನೋ ವೇ, ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ. ಎಲ್ಲರಿಗೂ ಕೊನೆ ಕಾರ್ತಿಕ ಸೋಮವಾರದ ಹಾರ್ದಿಕ ಶುಭಾಶಯಗಳು. Early morning as usual daily routine ಇರುತ್ತಲ್ವ, ಬಾಗಿಲೆಲ್ಲ ನೀಟಾಗಿ ತೊಳ್ಕೊಂಡು ಸ್ವಲ್ಪ ರಂಗೋಲಿ ಬಿಟ್ಕೊಂಡು ಬಂದ್ವಿ. ಈಗ ಕಿಚನಿಗೆ ಬಂದಿದ ತಕ್ಷಣ ಅರ್ಲಿ ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕಿಗೆ ಗೆಣಸು ನೀರು ಕುಡಿತಾ ಇದೀವಿ. ಗೆಣಸು ನೀರಿಂದ ಏನೇನು ಬೆನಿಫಿಟ್ ಅಂದರೆ ನಮ್ಗೆ ಹೊಟ್ಟೆಲಿರೋ ಗ್ಯಾಸ್ ಎಲ್ಲ ರಿಲೀಸ್ ಆಗುತ್ತೆ, ಹಾಗೆ ಒಂದು ಹೆಲ್ತಿ ವೇಲಿ ವೆಯ್ಟ್ ಲಾಸ್ ಆಗುತ್ತೆ. ಯೂಶಲಿ ಇವಾಗೆಲ್ಲ ಮೈಗ್ರೇನ್ ಅಂತ ಹೆವಿ ಜನಗಳಿಗೆ ಇದಾಗ್ತಿದೆ, ಸೊ ಅದು ಕೂಡ ಕ್ರಮೇಣ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಎಸ್ಪೆಷಲಿ ಮಕ್ಕಳಿಗೆ ಕಣ್ಣಿನ ದೃಷ್ಟಿ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ I site problem ಇತ್ತು ಅಂದರೆ ಕಣ್ಣಿನ ದೃಷ್ಟಿ ಎಲ್ಲ ನೀಟಾಗಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಇರುತ್ತೆ ಈ ಮರಗೆಣಸು ನೀರನ್ನ. ನಾನು ಟಿಫಿನ್ಗೆ ವೆಜಿಟೇಬಲ್ ಕುರ್ಮಾ ಮಾಡಿ ದೋಸೆ ಮಾಡ್ತಾ ಇದ್ದೀನಿ. ನಾವು ಆಲ್ರೆಡಿ ನೈಟೇ ಎಲ್ಲ ತರಕಾರಿಗಳನ್ನ ಎಲ್ಲ ಹಚ್ಚಿಟ್ಕೊಂಡಿದ್ರಿಂದ ಬೆಳಗ್ಗೆ ಬೇಗ ಕೂಡ ಆಗುತ್ತೆ, ನಮಗೂ ಒಂದು ಈಸಿ ಆಗುತ್ತೆ. ಈಗ ಒಂದು ಸ್ಪೂನಷ್ಟು ನಾನು ಅದಕ್ಕೆ ಉಪ್ಪು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. 2 ವಿಸಿಲ್ ಹಾಕೊಂಡ್ರೆ ಸಾಕಾಗುತ್ತೆ. ಈಗ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು 2 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕೊಳ್ಳಿ, ಹಾಗೆ ಒಂದು 2 ಸ್ಪೂನಷ್ಟು ಧನಿಯಾಕಾಳು, ಹಾಗೆ 1 ಟೀ ಸ್ಪೂನಷ್ಟು ಗಸಗಸೆ, ಹಾಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ, ಒಂದು ಏಲಕ್ಕಿ, ಒಂದು ಸ್ಪೂನಷ್ಟು ಗೋಡಂಬಿ, ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು ಇಷ್ಟು ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಇಲ್ಲ ತರಿ ತರಿ ರುಬ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಒಂದು 80% ಅಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಷ್ಟೇ. ಈಗ ತರಕಾರಿನೂ ಕೂಡ ಬೆಂದಿದೆ. ತರಕಾರಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿಲ್ಲ. ಬೀನ್ಸು, ಕ್ಯಾರೆಟು ಹಾಗೆ ಗಡ್ಡೆಕೋಸು. ಕಾಳುಗಳಲ್ಲಿ ಬಂದು ನಾನು ಕಬುಲ್ ಕಡಲೆ, ಬಟಾಣಿ ಹಾಗೆ ಅಲಸಂದಿ ಕಾಳು ತೊಗೊಂಡಿದ್ದೀನಿ. ಅದನ್ನು ನೈಟ್ ಎಲ್ಲ ನೆನೆಸಿ ನೀಟಾಗಿ ನಾನು ಅದನ್ನು ಬಾಯ್ಲ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ 3 ಥರ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದರ ಇದ್ದರೆ ಹಾಕೊಳ್ಳಿಲ್ಲ, ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಇದಕ್ಕೆ ಎಲ್ಲೋ ಹಾಗೆ ರೆಡ್, ಗ್ರೀನ್ ಈ 3 ಕಲರ್ ಕ್ಯಾಪ್ಸಿಕಮ್ ತೊಗೊತಿದ್ದೀನಿ. ಒಗ್ಗರಣೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ್ದಾದ್ರು ಒಂದು ಕಲರ್ ಇದ್ರೂ ಓಕೆ, ಇಲ್ಲ ಇಲ್ವಾ ಕಂಪ್ಲೀಟಾಗಿ ಸ್ಕಿಪ್ ಮಾಡಿ.
ವೆಜಿಟೇಬಲ್ ಕುರ್ಮಾ.
ಹಾಗೆ ಇದಕ್ಕೆ ನಾನು ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ವೆಜಿಟೇಬಲ್ ಕುರ್ಮಾ ಅಂದ್ರೇನು?
ವೆಜಿಟೇಬಲ್ ಪನ್ನೀರ್ ಕುರ್ಮಾ ಮಾಡ್ತಿರೋದು.
ವೆಜಿಟೇಬಲ್ ಎಲ್ಲ ಹಾಕಿ ಗ್ರೇವಿ ಥರ ಮಾಡೋದು.
ಯಾ, ಕುರ್ಮಾ ಅಂದ್ರೇನು?
ಕುರ್ಮಾ ಅಂದರೆ ಏನು ಅಂದರೆ ಗ್ರೇವಿ ಅಂತ.
ಗ್ರೇವಿನಾ? ಹಾಗೆ ಜೊತೆಗೆ
ಅದ್ರ ಜೊತೆಗೆ ದೋಸೆ.
ದೋಸೆ ಬೇಡ,
ಮತ್ತು
ಮೈದಾಯಿಂದ ಚಪಾತಿ.
ಓ, ಚಪಾತಿ ಬೇಕಾ? ಯಾಕೆ ಚಪಾತಿ?
ಯಾಕಂದ್ರೆ ನನ್ನ ಫೇವ್ರೆಟ್ ಅಲ್ವಾ
ನಿನ್ನ ಫೇವ್ರೆಟು ಚಿತ್ರಾನ್ನ ಅಲ್ವಾ?
ಚಿತ್ರಾನ್ನ ಅಲ್ಲ, ಅದಲ್ಲ.
ಹೊಡಿತೀಯಾ ಮಮ್ಮಗೆ? ಮತ್ತು ನಿನ್ನ ಫೇವ್ರೆಟ್ ಏನು?
ಇಷ್ಟಿತ್ತು
ಸರಿ, ನಿನ್ನ ಫೇವ್ರೆಟ್ ಏನು ಹೇಳು?
ನನ್ನ ಫೇವ್ರೆಟ್ ಪಲಾವ್, ಉಪ್ಪಿಟ್ಟು, ದೋಸೆ, ಚಪಾತಿ, KFC.
ಹ್ಞೂ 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 ಹ್ಞೂ. ಓ, ನಾವು ಇವತ್ತು KFC ಮಾಡಲ್ವಲ್ಲ?
ಕಾರ್ತಿಕ್ ಮಾಸ, ಸೋಮವಾರ,
ಮಾಡ್ತೀರಲ್ಲ.
ಇವತ್ತು ಮಂಡೇ ಬೇರೆ ವಾರ.
ವಾರ, ಹೊತ್ತು ಗೊತ್ತು ಗಳಿಗೆ ಏನೂ ಇಲ್ಲ.
ಈ ಕಾರ್ತಿಕದಲ್ಲಿ ನಮ್ಮ ಮಕ್ಳನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ನಾನ್ ವೆಜ್ ಮಾಡಲ್ಲ, ಮಕ್ಕಳನ್ನ ಕಂಪ್ಲೀಟಾಗಿ ಎಕ್ಸೈಟ್ ಆಗಿರ್ತಾರೆ. ನಾನು ಒಂದು ಪ್ಯಾನ್ ಇಟ್ಕೊಂಡು ಕುರ್ಮಾ ಒಗ್ಗರಣೆ ಮಾಡಲಿಕ್ಕೆ ಅಂತ ಕ್ಯಾಪ್ಸಿಕಮ್, ಈರುಳ್ಳಿ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ತರಕಾರಿಗೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಈ ಈರುಳ್ಳಿಗೆ ಮತ್ತು ಕ್ಯಾಪ್ಸಿಕಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಸೇರಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ರುಬ್ಕೊಂಡಿರೋಂಥ ಮಸಾಲೆ ಏನಿರುತ್ತೆ ಅದರೊಳಗಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯೂಶಲಿ ನಾವು ಹಸಿ ಮಸಾಲೆ ಹಾಕಿರೋದ್ರಿಂದ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ 1.5 ಸ್ಪೂನಷ್ಟು ಧನಿಯಾ ಪೌಡರ್, ಧನಿಯಾ ಕಾಳು ಕೂಡ ಹಾಕೊಂಡಿದ್ದೀನಿ. ಧನಿಯಾ ಪೌಡರ್ ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ನಾಟಿ ಸ್ಟೈಲ್ ಇರೋ ಥರ ಇರುತ್ತೆ. ನಿಮಗೆ ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡಿಕೊಂಡು ಈಗ ಚೆನ್ನಾಗಿ ನೀವು ಕುದಿಸ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗೋವರೆಗೂ ನೀವು ಕುದಿಸ್ಕೋಬೇಕಾಗತ್ತೆ. ದೋಸೆ ಬ್ಯಾಟರ್ ಎಷ್ಟು ಫ್ಲಫಿಯಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು, ತುಂಬ ಸಾಫ್ಟಾಗಿರುತ್ತೆ. ನಿಮ್ಗೆ ಈ ರೆಸಿಪಿ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾವು ರಾತ್ರಿನೇ ನಾನು ಹಾಕೋದಿಲ್ಲ ಉಪ್ಪು. ಸೊ ದೋಸೆ ಹಾಕೋ ಟೈಮಲ್ಲಿ ನಾನು ಉಪ್ಪು ಹಾಕ್ಕೊಂಡು ತಿರುಗ್ಕೊಂಡು ಆಮೇಲೆ ದೋಸೆ ಹಾಕೋತೀವಿ. ಈಗ ವೆಜಿಟೇಬಲ್ ಕುರ್ಮಾ ಕೂಡ ನೀಟಾಗಿ ಬೆಂದಿದೆ, ಹಸಿ ವಾಸನೆ ಹೋಗಿದೆ. ಈಗ ನಾವು ಕಟ್ ಮಾಡ್ಕೊಂಡಿರೋಂಥ ಪನ್ನೀರ್ ಏನಿರುತ್ತೆ ಇವಾಗ ಹಾಕ್ಕೊಬೇಕಾಗತ್ತೆ. ಪನ್ನೀರ ತುಂಬ ಕ್ಯೂಬಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ನಮ್ಮ ಮರದ ಹಣ್ಣು, ಸೀತಾಫಲ ಅಂತ ಹೇಳ್ತಾರಲ್ಲ, ಕಸ್ಟರ್ಡ್ ಆಪಲ್ ಅದು. ಸೊ ಎಲ್ಲ ಟಿಫನ್ ಎಲ್ಲ ಆದಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸಾದ್ಮೇಲೆ ನಾವು ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ.
ಸೊ ಹೂವು ಎಲ್ಲ ತಂದಾದಮೇಲೆ ಸ್ವಲ್ಪ ಅಂದರೆ ಹೊರಗಡೆ ಜನಗಳು ಮುಟ್ಟಿರ್ತಾರಲ್ವ, ಸೊ ಸ್ವಲ್ಪ ನೀರು ಹಾಕಿ ಚುಮ್ಸ್ಕೊಂಡು ಅದನ್ನು ನಾವು ಪೂಜೆಗೆ ಹಾಕೋದ್ರಿಂದ ತುಂಬ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನಾನು ಪೂಜೆಗೀಗ ರೆಡಿಯಾಗಿ ಮಾಡ್ಕೋತಿದ್ದೀನಿ ಹೂವು ಎಲ್ಲ ಹಾಕಿ. ಯೂಶ್ವಲಿ ನಮ್ಮ ಮನೇಲಿ ಯಾವ ಥರ ಅಂದರೆ ಸೋಮವಾರ, ಗುರುವಾರ ಹಾಗೆ ಶನಿವಾರ ಹೂವನ ದೇವ್ರಿಗೆ ಹಾಕೋದು. ಮಧ್ಯ ದಿನದಲ್ಲಿ ಮಾಮೂಲಿ ಪೂಜೆ ನಡೀತಾ ಇರುತ್ತೆ. ಬಟ್ ಹೂವು ಎಲ್ಲ ಹಾಕೋದು ತೆಗಿಯೋದು ಮಾತ್ರ ಸೋಮವಾರ, ಗುರುವಾರ ಮತ್ತು ಶನಿವಾರ ಹಾಕ್ತೀವಿ. ಶನಿವಾರ ಬಂದು ನಮ್ಮ ಮನೆ ದೇವರು ಪೂಜೆ ಇರೋದ್ರಿಂದ ಯೂಶ್ವಲಿ ಶನಿವಾರದೊತ್ತೆ ನಾವು ಕಲಶ ಎಲ್ಲ ತೆಗ್ದು ಪೂಜೆ ಎಲ್ಲ ಮಾಡೋದು. ಸೊ ಆ ಮಧ್ಯ ದಿನದಲ್ಲಿ ಯಾವತ್ತಾದರೂ ಅಕಸ್ಮಾತ್ ನಮ್ದು ಏನಾದರೂ ಪೀರಿಯಡ್ಸ್ ಟೈಮ್ ಆಗಿತ್ತು, ಆ ಟೈಮಲ್ಲಿ ತೆಗಿಯೋಕ್ಕಾಗಿಲ್ಲ ಅಂದರೆ ಮಾತ್ರ ಮಧ್ಯದ ದಿನಗಳೇ ಅಂದರೆ ವೀಕ್ ಡೇಸಲ್ಲಿ ನಾವು ತಕ್ಕೊಂಡು ಕಲಶ ತಕ್ಕೊಂಡು ಪೂಜೆ ಮಾಡ್ಕೊಂಡಿರ್ತೀವಿ. ಪೂಜೆ ಎಲ್ಲ ಆಗಿದ್ದಾದಮೇಲೆ ಟಿಫನ್ ತಿನ್ನೋಕ್ಕೆ ಅಂತ ಬಂದ್ವಿ. ಹೋದ ವಾರ ಅಂದರೆ ಮೂರನೇ ವಾರ ಏನಿತ್ತು ಅವತ್ತು ನಾವು ಫುಲ್ ಡೇ ಉಪವಾಸ ಇತ್ತು. ಸೊ ಒಂದು ವಾರ ಮಾತ್ರ ನಾವು ಉಪವಾಸ ಮಾಡಿರ್ತೀವಿ, ಇನ್ನು ಪ್ರತಿ ವಾರ ಏನೂ ಮಾಡೋದಿಲ್ಲ. ಸೊ ಈ ಥರ ಇತ್ತು ಈ ಟಿಫನ್. ಅಂದರೆ ದೋಸೆಗೆ ಈ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ವೆಜಿಟೇಬಲ್ ಕುರ್ಮಾ ಆಲ್ರೆಡಿ ನೋಡಿ ಎಷ್ಟೊಂದು ಖಾಲಿ ಆಗಿದೆ. ಇದು ದೋಸೆಗೆ ಅಂತಲ್ಲ, ಚಪಾತಿಗೆ, ಪೂರಿಗಂತೂ ಎಕ್ಸಾಕ್ಟ್ಲಿ ಚೆನ್ನಾಗಿರುತ್ತೆ. ಕಾಬೂಲ್ ಕಡಲೆ ಹಾಕಿರೋದ್ರಿಂದ ಅಂತೂ ಟೇಸ್ಟು ತುಂಬ ಎನ್ಹ್ಯಾನ್ಸ್ ಆಗಿ ಬರುತ್ತೆ. ಸ್ವಲ್ಪ ಕೆಲಸದಿದ್ದ ಕಾರಣ ಇವತ್ತು ಸಾಂಬಾರು ಮಾಡೋಕ್ಕಾಗಿರಲಿಲ್ಲ. ಸೊ ರಸಂ ಮಾಡೋಣ, ರಸಂ ಜೊತೆಗೆ ವಡೆ ಮಾಡೋಣ ಅಂದ್ಬಿಟ್ಟು ಕಾಳನ್ನ ನೆನೆಸ್ತಾ ಇದ್ದೀನಿ. ನೀಟಾಗಿ ತೊಳೆದ್ಬಿಟ್ಟು ಅದನ್ನು ನೆನೆಸಿಟ್ಬಿಟ್ಟು ಈ ಗುಟ್ಟೆ ಮೇಲೆ ಸ್ವಲ್ಪ ಜಾತ್ರೆ ಐತಲ್ವಾ, ಕಡಲೆಕಾಯಿ ಪರ್ಸೆ, ಅಲ್ಲಿಗೆ ಹೋಗೋಣ, ಬೇಗ ಬೇಗ ಎಲ್ಲ ಅಡುಗೆ ಮಾಡಿ ಇಟ್ಬಿಟ್ಟು ಅಂತ ಅದನ್ನು ನೆನೆಸ್ತಾ ಇದ್ದೀನಿ.
ದೋಸೆ ಏನದು?
ಸೀತಾಫಲ, ಸೀತೆಯ ಹಣ್ಣು.
ಇದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ? Custard apple.
custard Apple.
ಇದೆಲ್ಲ ಈಗ ಹೈಬ್ರಿಡ್ ಇದು. ಆಕ್ಚುಲಿ ಇದು ನಮ್ಮ ಮರದಲ್ಲಿ ಬಿಟ್ಟೈತಲ್ವಾ, ಅದು ಒಂದು ಇದೇನು ನಾಟಿ. ಇದೆಲ್ಲ ಈಗ ಹೈಬ್ರಿಡ್ ತಳಿ.
ಮರದಲ್ಲಿ ಕಮ್ಮಿ ಆಯ್ತಲ್ಲ ಹಣ್ಣು ಸ್ವಲ್ಪ.
ಓಪನ್ ಮಾಡೋದನ್ನ
ಕಿಚಪಚ ಮಾಡ್ಬೇಡ, ಅದೇ ಹೆಂಗೆ ಆಗ್ತೈತೆ.
ಎಷ್ಟು ಚೆನ್ನಾಗೈತಲ್ಲ. ಯಮ್ಮಿ.
ಒಂದು ಹಣ್ಣಿಗೆ 8 ಜನ, ಏಳು ಜನ ಒದ್ದಾಡ್ತೀರಾ ಒಂದು ಹಣ್ಣಿಗೆ.
ಹೌದು, ಫೇವ್ರೇಟ್ ಇದು.
ಎಲ್ಲಿ ಹೋಗ್ತಿದ್ದೀವಿ ನೀವು?
ಅದಕ್ಕೆ ಹೇಳಿದ್ದು ಹೆಣ್ಮಕ್ಳು ಅವಾಗವಾಗ ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು ಅಂತ. ಈಗ ತುಂಬ
ಯೂಶ್ವಲಿ ನಾನಾಗಲಿ ನನ್ನ ಕೋ ಸಿಸ್ಟರ್ ಆಗಲಿ ತರಕಾರಿ ತರಲಿಕ್ಕೆ ನಾವು ಹೊರಗಡೆ ಹೋಗೋದಿಲ್ಲ. ನನ್ನ ಬ್ರದರ್ ಇಲ್ಲ ತೊಗೊಂಬಂದು ಕೊಡ್ತಾರೆ. ಅಂದರೆ ಮಂಡಿಯಿಂದನೇ ಡೈರೆಕ್ಟಾಗಿ ನಮಗೆ ಫ್ರೆಶ್ ತರಕಾರಿಗಳು ಬಂದ್ಬಿಡುತ್ತವೆ. ಸೊ ಸಮ್ ರೀಸನ್ಸಿಂದ ಇವತ್ತು ತರಕಾರಿ ಬಂದಿರಲಿಲ್ಲ. ಸೊ ನಾವೇ ಸ್ವಲ್ಪ ಅರ್ಜೆಂಟ್ಗೆ ಹೋಗಿ ಚಿಕ್ಕದಾಗಿ ಶಾಪಿಂಗ್ ಮಾಡಿದ್ವಿ.
ಈ ತರಕಾರಿ ಯಾರಿಗಾದ್ರು ಗೊತ್ತಿದ್ರೆ ಹೇಳಿ ಏನು ಅಂತ. ಗೆಣಸ್ ತರ ಇದೆ ಚಿಕ್ಕ ಚಿಕ್ಕದು, ಏನೋ ಅರ್ಬಿ ಅಂತೆ, ಕೆಸ್ವೆ ದಂಟು ಅಂತ ಏನೋ ಹೇಳಿದ್ರು.
ತೊಂಡೆಕಾಯಿ ತಾನೇ? ಎಷ್ಟು ದಿವಸ ಬರುತ್ತೆ ತೊಂಡೆಕಾಯಿ? ತೊಂಡೆಕಾಯಿ ಎಲ್ಲ ಇದು. ಅಂಕಲ್, ಇದು ತೊಂಡೆಕಾಯ? ಪರ್ವಲ್. ಇದು ಸಾಂಬಾರು ಮಾಡ್ತಾರಾ?
ಪಲ್ವಲ್.
ಪಲ್ವಲ್.
ಎಸ್.
ಪರ್ವಲ್.
ಲಿಟ್ರಲಿ ನಾನು ಈ ತರಕಾರಿ ಫಸ್ಟ್ ಟೈಮ್ ನೋಡಿದ್ದು. ನಾನು ಫಸ್ಟು ನೋಡಿದಾಗ ಬಲ್ತೋಗಿರೋ ಅಂದರೆ ಏಜ್ ಆಗಿಬಿಟ್ಟಿರೋ ತೊಂಡೆಕಾಯಿ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಏನೋ ಅದು ಫಲ್ವಲ್ ಅಂತೆ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನೀವು ಕೂಡ ಈ ಥರ ಅಡುಗೆ ಮಾಡಿದರೆ.
ಯಪ್ಪ, ನಾವು ಮಂಡಿಲಿ ತಗೊಂಡ್ ತಗೊಂಡ್ ಅಭ್ಯಾಸ ಆಗಿ.
ಈಗ ಮನೆಗೆ ಬಂದಿದ ತಕ್ಷಣ ಒಂದು 5 ಟೊಮೆಟೊನ ಬೇಯ್ಲಿಕ್ಕೆ ಇಡ್ತಾ ಇದ್ದೀನಿ. ಏಕೆಂದರೆ ಟೊಮೆಟೊ ರಸಂ ಮಾಡೋಣ ಅಂತ, ಸ್ವಲ್ಪ ಮಕ್ಕಳಿಗೆಲ್ಲ ಕೋಲ್ಡ್ ಆಗಿತ್ತಲ್ಲ, ಸೊ ಬೆಳ್ಳುಳ್ಳಿ ಟೊಮೆಟೊ ರಸಂ ಮಾಡೋಣ ಅಂತ. 2 ಸ್ಪೂನ್ ಜೀರಾ, ಒಂದು ಹಾಫ್ ಸ್ಪೂನಷ್ಟು ಮೆಣಸು, ಹಾಗೆ ಒಂದು ಹಾಫ್ ಸ್ಪೂನಷ್ಟು ಧನಿಯಾ ಕಾಳು ಇಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ಹಾಕೊಳ್ಳಿ. ಇದೆಲ್ಲ ಗಮ್ ಅನ್ನೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಟೊಮೆಟೊನೂ ಕೂಡ ಬೆಂದಿದೆ. ಅಂದರೆ ಸಿಪ್ಪೆ ಈಚೆ ಬರೋವರೆಗೂ ಬೇಯಿಸ್ಕೊಳ್ಳಿ ಸಾಕು, ಏಕೆಂದರೆ ಅದು ರುಬ್ಕೊಬೇಕಾಗತ್ತೆ ತರಿತರಿಯಾಗಿ. ಈಗ ಆಲ್ಮೋಸ್ಟ್ ಇದು ಕೂಡ ರೆಡಿಯಾಗಿದೆ. ಈಗ ಟೊಮೆಟೊನ ನಾವು ಕೆಳಗಡೆ ಇಳಿಸಾದ್ಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರಸಂಗೆ ನಾನು ಕರಿಬೇವು ಒಂದು ಇಡಿಯಷ್ಟು ನಾನು ಬೆಳ್ಳುಳ್ಳಿ ತಗೋತಿದ್ದೀನಿ, ಹಾಗೆ ಒಂದು 5 ಹಸಿಮೆಣಸಿನ್ಕಾಯಿ ತಗೋತಿದ್ದೀನಿ. ಈ ಮುಷ್ಟಿಯಷ್ಟು ತೊಗೊಂಡ್ರೆ ಸಾಕಾಗತ್ತೆ ಬೆಳ್ಳುಳ್ಳಿ, ಯಾಕೆಂದರೆ ಬೆಳ್ಳುಳ್ಳಿ ಹಾಕಿದ್ರೆ ಬೇಗ ಕೋಲ್ಡ್ ಕಮ್ಮಿ ಆಗುತ್ತೆ. ಈಗ
ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಏನು ಅವಾಜ್ ಹಾಕು.
ಇದನ್ನೆಲ್ಲ ಹಾಕೊಂಡು ನಾವು ಕುಟಾಣಿಲಿ ಕುಟ್ಕೋಬೇಕಾಗತ್ತೆ.
ಏನಿಲ್ಲ.
ಕೊಟ್ಟು.
ಪುಟ್ಟಮ್ಮ.
ಈಗ ಟೊಮೆಟೊನು ಕೂಡ ನಾವು ತರ್ತರಿಯಾಗಿ ರುಬ್ಕೊಂಡು ಅದನ್ನು ಸೋಸ್ಕೋಬೇಕಾಗತ್ತೆ. ನಾನು ಮಿಕ್ಸರ್ಗೆ ಹಾಕೊಂಡು ತರ್ತರಿಯಾಗಿ ರುಬ್ಕೊತೀನಿ.
ನೀನು ಏನು ಹೇಳು?
ಮೆತ್ತಗಾಗ್ಬಿಡಲ್ವ ಇದು? ಪುಡಿ ಬೆಳ್ಳುಳ್ಳಿ ಹಾಕಿದ್ರೆ ಎಷ್ಟು ಅನ್ನ ಹಾಕ್ತೀರಾ?
ಇರಲಿ ಇರಲಿ, ಈಗ ಬೆಳ್ಳುಳ್ಳಿ ಹಾಕು. ಹಾಂ, ಜಾಸ್ತಿ ಆಗುತ್ತಾ?
ಖಾರ ಗೀರ ಅದ್ರ ಮೇಲೆ ಸಾಂಬ್ರಾಟ ಮಾಡು.
ಒಂದು ಸ್ಪೂನ್ ತೆಗೆದ್ಬಿಡು ಸಾಕು. ಒಂದು ಸ್ಪೂನ್ ತೆಗಿ ಸಾಕು. ಸಾಕು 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 ಬಿಡು ಅಷ್ಟರಲ್ಲಿ. ಈ ಬೆಳ್ಳುಳ್ಳಿ ಹಾಕು.
ಯೂಶ್ವಲಿ ಇದೇ ಥರನೇ ನಾನು ನನ್ನ ಕೋ ಸಿಸ್ಟರ್ ಮಾತಾಡ್ಕೊಂಡು ಅಡುಗೆ ಮಾಡ್ತಾ ಇರ್ತೀವಿ. ಈಗ ಟೊಮೆಟೊ ಕೂಡ ಅರ್ಧ ಬರ್ಧ ಅಂದರೆ ರುಬ್ಕೊಂಡಿರೋದು ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನಾವು ಸೋಸ್ಕೋಬೇಕಾಗತ್ತೆ. ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಗೆ ಒಂದು 2 ಒಣಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ಆದಮೇಲೆ ನಾವು ಕುಟ್ಕೊಂಡಂತಹ ಏನು ಮಸಾಲೆ ಇರುತ್ತೆ ಅದನ್ನು ಹಾಕೊಂಡು ಇನ್ನೊಂದು 2 ನಿಮಿಷ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಫ್ರೈ ಮಾಡಿದ್ರೆ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಒಂದು 2 ನಿಮಿಷ ಸಾಕು. 2 ನಿಮಿಷ ಆದಮೇಲೆ ನಾವು ಏನು ರುಬ್ಕೊಂಡಿರುತ್ತಲ್ವ ಟೊಮೆಟೊನ, ಅದನ್ನು ನೀಟಾಗಿ ನಾವು ಕೈಯಲ್ಲೇ ಈ ಥರ ಸೋಸ್ಕೊಂಡು ಹಾಕೋಬೇಕಾಗತ್ತೆ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೀವು ಕುದಿಸ್ಕೋಬೇಕಾಗತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ನಾನು ಮಾರ್ನಿಂಗ್ ಪೊಂಗಲ್ ಮಾಡಿದ್ದು ಹೆಸರು ಬೇಳೆ ಇತ್ತಲ್ವ, ಸೊ ಸ್ವಲ್ಪ ತಿಕ್ನೆಸ್ ಇರಲಿ ರಸಮ್ ಅಂದ್ಬಿಟ್ಟು ಸ್ವಲ್ಪ ಮಿಕ್ಕಿತ್ತಲ್ವ ಅಂತ ಹಾಗೆ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಖಾರ ಕಮ್ಮಿ ಅನಿಸ್ತು, ಸೊ ಎತ್ತಿಟ್ಟಿದ್ದ ಪೌಡರ್ ಏನಿತ್ತು ಹಾಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುದ್ಸೋಕೆ ಹೋಗ್ಬಿಡಿ, ಆಫ್ ಮಾಡಿಬಿಡಿ ಸಿಮ್ಮು. ಮೇಲ್ಗಡೆ ಸ್ವಲ್ಪ ನಾವು ತೆಂಗಿನಕಾಯಿ ತುರಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇಷ್ಟಾದರೆ ರಸಮ್ ರೆಡಿ ಆಗುತ್ತೆ.
ಏನು ಮಾಡ್ತಿದ್ಯಾ ನಿಮ್ಮಿ?
ಒಳಗೆ ಈರುಳ್ಳಿ ಕಟ್ ಮಾಡ್ತಾ ಇದ್ದೀವಿ.
ಎಲ್ಲ ನೀನೇ ಮಾಡ್ತೀಯ ಒಡೆನಾ?
ಇಲ್ಲಪ್ಪ, ನಾವೆಲ್ಲ ಹಚ್ಕೊಡ್ತೀವಿ.
ಮತ್ತೆ
ನಾವು ಈ ಕಡೆ ಇನ್ನೊಂದು ಮಾಡ್ಕೊಡ್ತೀವಿ, ಇನ್ನೊಂದು ಕಡೆ ನೀವು ಮಾಡ್ಕೊಡ್ತೀವಿ.
ಎಷ್ಟು ತಗೊಂಡಿದ್ದೀಯ
ಇಲ್ಲಿ ಒಡೆಗೆ ರೆಡಿ ಮಾಡ್ಕೋತಾ ಇದ್ದೀವಿ.
2, 3, 4, 5, 6.
ಆಯ್ತು.
ಅವಳು ಈರುಳ್ಳಿ ಹೆಚ್ಕೊಬೇಕಾದ್ರೆ ನಾನು ಒಡೆಗೆ ಮಸಾಲ ರುಬ್ಕೊಳ್ಳೋಣ ಅಂತ ಬಂದೆ. ಶುಂಠಿ, ಬೆಳ್ಳುಳ್ಳಿ ಹಾಗೆ ಚಕ್ಕೆ ಲವಂಗ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ರುಬ್ಕೋಬೇಕಾಗತ್ತೆ.
ನೀವು ಏನು ಒಣಮೆಣ್ಸಿನ್ಕಾಯಿ ತಗೊಂಡಿದ್ಯಾ?
ವಡೆ ಜೊತೆ ಹಾಕೋಕ್ಕೆ ಚಳಿಗೆ ಖಾರ ಖಾರವಾಗಿರಲಿ.
ಯೂಶ್ವಲಿ ನಾನು ಅವಳು ಇದೇ ಥರನೇ ಫನ್ ಮಾಡ್ಕೊಂಡು ಅಡುಗೆ ಮಾಡ್ತಾ ಇರ್ತೀವಿ. ಯೂಶ್ವಲಿ ನಾವು ಕೋ ಸಿಸ್ಟರ್ ಥರ ಇಲ್ದಿದ್ರು ಸ್ವಂತ ಅಕ್ಕ ತಂಗಿದಿರ್ತಾರೆ, ಸುಮ್ಮನೆ ಚಿಟ್ ಚಾಟ್ ಮಾಡ್ಕೊಂಡು ಅಡುಗೆ ಮಾಡ್ತಾ ಇರ್ತೀವಿ.
ರೆಡ್ ರೆಡ್ ಖಾರ.
ರಸಮ್ ಹಾಗೆ ಒಡೆಗೆ ಎಲ್ಲ ರೆಡಿ ಮಾಡಿಟ್ಟು ನಾವು ಗುಟ್ಟೆ ಪರ್ಸೆಗೆ ಅಂದರೆ ಕಡಲೆಕಾಯಿ ಪರ್ಸೆಗೆ ಹೊರಡ್ತಾ ಇದ್ದೀವಿ. ಮನೆ ಹತ್ರನೇ ಇರೋದ್ರಿಂದ ಸ್ವಲ್ಪ ನಮಗೆ ನಿಯರೇ ಆಗುತ್ತೆ. ಅಕಸ್ಮಾತ್ ಏನಾದರೂ ಲೇಟ್ ಆದರೆ ಮಕ್ಕಳಿಗೆ ಬಂದು ಅಡುಗೆ ಮಾಡ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಮನೇಲೇ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಲ್ಲಿ ಏನು ಕಾಣಿಸ್ತಿದೆ ನಿಮಗೆ ಸ್ಟ್ಯಾಚ್ಯೂ, ಅದೇ ಬಸವಣ್ಣ. ಬಸವಣ್ಣನ ಜಾತ್ರೆನೇ ಇಲ್ಲಿ ಕಡಲೆಕಾಯಿ ಜಾತ್ರೆ ಅಂತ ಮಾಡೋದು.
ನಿಮಗೆ ಪಾನಿಪುರಿ ತಿಂತೇನೆ ಅಲ್ಲಿಂದ ನಿನಗೆ ಜಾಮೂನ್ ಅಂದಿದ ತಕ್ಷಣ ಕಣ್ಣೆಲ್ಲ ದೊಡ್ಡದಾಯ್ತೇನೋ. ಯಾರಾದ್ರೂ ಐಫೋನ್ ಇಟ್ಕೊಂಡು ಹೋಯ್ತಾಳಂತ ಫೈನಿ ಅಂತ ಕಿಟ್ಕೊಂಡು ಹೊರಟೋಗ್ಬೇಕು. ನೀನ್ ಇಲ್ವಾ ಕಳ್ಳ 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 ಅನ್ಬಿಡು ಬೇಗ ಬಾ. ಕಳ್ಳ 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 ಅಂತ. ನಿಮ್ಮೆ ಆ ಕಡೆ ಪಿಕ್ಕಿದೋಗ್ಬಿಟ್ಟಿಯ. ಎಷ್ಟು ಆಸೆ ಬಿಟ್ಟಿದ್ದು ಬೇಜಾರಾಗ್ಬಿಟ್ಟೈತೆ. ಈ ಜಾತ್ರೆ ಅನ್ನೋದು ಇದೇ ಇಲ್ಲ. ಓಹೋ ನಿಮ್ಮಿ ನಿಮ್ಮಿ ಈ ಕಾಲಕ್ಕೆ ನಾವು ಒತ್ತಕ್ಕೆ ಒತ್ತೆ ಜೋರಾಗಿ.
ಬರ್ರಿ, ಜೋರಾಗಿ ಬೇರೆ ಓಡ್ತೀನಿ.
ನೀವೇ 1 2 3 ಸ್ಟಾರ್ಟ್ ಅಂತ ಹುಡುಗಣ.
ಹ್ಞೂ, ಓಡಮ್ಮ ಓಡು, ಓಡಮ್ಮ ಓಡು. ನೀನು ಇವ್ರೊಬ್ರಿಗೆ ಫಾಸ್ಟಾಗಿ ಬರೋದು, ನಮ್ಗೇನು ಬರಲ್ಲ.
ಇಷ್ಟು ದೂರ ಹತ್ತಿದೀವಿ, ಇನ್ನೆಷ್ಟು ದೂರ ಹತ್ತಬೇಕು?
ನೀನು
ನಿಮ್ಮಿ ಒಜ್ಜಿ ಬಂದದೆ 70+. ನಮ್ಮ 30 ವರ್ಷ ಆದರೂ ನಮ್ಗೆ ಹತ್ತಕ್ಕೆ ಇನ್ನು 70 ವರ್ಷ ಆಗ್ಬಿಟ್ರೆ ನಮ್ಮ ಕತೆ ಗೋವಿಂದ ಅಷ್ಟೇ.
ಬೆಟ್ಟ ಚಳಿ ಹೇಳ್ಕೊಂಡು ಹೋಗ್ತಾ ಇತ್ತು. ಅವಾಗೆಲ್ಲ ಹಂಗೆ.
ಇಲ್ಲಿ 501 ಮೆಟ್ಲುಗಳಿವೆ. ಹತ್ತದ ಇದ್ದಂಗೆ ಲೆಫ್ಟ್ ಸೈಡಲ್ಲೇ ನಿಮಗೆ ನಾಗದೇವತೆ ಸಿಗುತ್ತೆ. ಅಲ್ಲಿ ಕೂಡ ಹೋಗಿ ನಾಗರದೇವರಿಗೆ ಪೂಜೆ ಮಾಡಿ ನೀರು ಕೂಡ ಕೊಡ್ತಾ ಇರ್ತಾರೆ. ಅಂದರೆ ದಣಿ ವಾರಿಸ್ಕೊಳ್ಳೋಕೆ ಹತ್ತಿ ಬಂದಿರ್ತಾರಲ್ವ, ಸೊ ಅವ್ರಿಗೆ ನೀರು ಕೂಡ ಕೊಡ್ತಾ ಇರ್ತಾರೆ.
ನಿಮ್ಮಿ ಅಲ್ಲಿಂದ ಹತ್ತಿದಲ್ಲ ಸೀನು. ಈ ಕ್ಯೂ ಸಿಸ್ಟಮ್ ನೋಡು, ಬಿಲ್ವಪತ್ರ ಗಿಡ ಇದು. ಕ್ಯೂ ಸಿಸ್ಟಮ್ ಎಷ್ಟಿದೆ ನೋಡು.
ಇದು ಬಂದು ಏರ್ಫೋರ್ಸ್ ರಾಡರು. ಇಲ್ಲಿ ಸರೌಂಡಿಂಗಲ್ಲಿ ಫುಲ್ಲು ಎಲ್ಲ ಅಂದರೆ ಮಿಲ್ಟ್ರಿ ಸೋಲ್ಜರ್ಸ್ ಇರ್ತಾರಲ್ವ, ಅವ್ರಿಗೆ ಇದು ಸರೌಂಡಿಂಗ್ ಏರಿಯಾ ಅಂತ ಹೇಳ್ತಾರೆ. ಈಗ ಫುಲ್ಲು ಕ್ಯಾಮ್ರಾ, CC ಕ್ಯಾಮ್ರಾಗಳಿರುತ್ತೆ ಸರೌಂಡಿಂಗಲ್ಲಿ. ಎಸ್ಪೆಷಲಿ ದೇವ್ರು ಯಾರಿಲ್ಲ ಅನ್ನೋರಿಗೆ ಇದು ಒಂದು ಡೈರೆಕ್ಟ್ ಕ್ವೆಶನ್ಸ್ ಆಗಿರುತ್ತೆ. ಇಲ್ಲಿ ನೋಡಿ, ಬೆಳಗ್ಗೆಯಿಂದಾನೇ ಈ ಈಗಲ್ಸ್ ಅಂದರೆ ಹದ್ದು ಅಂತ ಏನು ಹೇಳ್ತಾರಲ್ವ, ಅದನ್ನು ಫುಲ್ಲು ದೇವಸ್ಥಾನದ ಮೇಲೆ ಈ ಥರ ತಿರುಗ್ತಾನೆ ಇರುತ್ತೆ ಅಂತ ಹೇಳ್ತಾರೆ. ಇವತ್ತು ಒಂದು ದಿನ ಮಾತ್ರ ಹದ್ದು ಈ ಥರ ದೇವಸ್ಥಾನದ ಮೇಲೆ ತಿರುಗಾಡೋದು. ಮ್ಯಾಕ್ಸಿಮಮ್ ಅಂದರೆ ಒಂದು 15-20 ಮೇಲೆ ಈ ಥರ ಇತ್ತು ನೋಡಿ. ಇದು ಶಿವನ ವಾಹನ ಬಸವಣ್ಣ. ಇಲ್ಲೇ ನಾವು ಜಾತ್ರೆ ಮಾಡೋದು, ಅಂದರೆ ಈ ಜಾತ್ರೆ ನಡೆಯೋದೇ ಇವ್ರ ಹೆಸರಿಂದ, ಅಂದರೆ ಬಸವಣ್ಣನ ಜಾತ್ರೆ ಅಂತಲೇ ನಡೆಯುತ್ತೆ. ಶಿವನ ವಾಹನ ನಂದಿ ಅಂತ ಹೇಳ್ತಾರಲ್ವ, ಈ ನಂದಿ ವಾಹನನೇ ಈ ಬಸವಣ್ಣ. ಇದು ಬಂದು ಉತ್ಸವ ಮೂರ್ತಿ. ಒಳಗಡೆ ಗರ್ಭಗುಡಿಲಿ ಏನಿದೆ ಅದು ಕಲ್ಲಿನಿಂದ ಮಾಡಿರೋದು. ಅದಕ್ಕೆ ಫುಲ್ಲು ಬೆಳ್ಳಿಯಿಂದ ಅಲಂಕಾರ ಮಾಡಿ ನೀಟಾಗಿ ಮಾಡಿರ್ತಾರೆ. ಕಡಲೆಕಾಯಿ ಜಾತ್ರೆ ಮಾಡಿರೋದ್ರಿಂದ ಕಡಲೆಕಾಯಿನೆಲ್ಲ ಕೊರಳಿಗೆಲ್ಲ ಹಾಕಿದ್ದಾರೆ, ನೀವೇ ನೋಡ್ಬೋದು. ಹಾರವಾಗಿ ಅದು ಫುಲ್ಲು ಹಾಕಿದ್ದಾರೆ. ಈ ದೇವ್ರ ಹತ್ರ ನೀವು ಏನೇ ಕೇಳ್ಕೊಂಡ್ರು ಆಗತ್ತೆ ಅಂತ ಹೇಳ್ತಾರೆ. ಅದು ಎಸ್ಪೆಷಲಿ ನೀವು ಅರ್ಕೆ ರೂಪದಲ್ಲಿ ಕೊಡಬೇಕಾಗಿರೋದೇನು ಗೊತ್ತಾ, ಕಡಲೆಕಾಯಿ ನೀವು ಅರ್ಕೆ ರೂಪದಲ್ಲಿ ಕೊಡಬೇಕಾಗತ್ತೆ. ಅದಕ್ಕೇನೆ ಇದು ಹೇಳೋದು ಕಡಲೆಕಾಯಿ ಜಾತ್ರೆ ಅಂತ. ಅರ್ಕೆ ರೂಪದಲ್ಲಿ ಏನು ಕಡಲೆಕಾಯಿ ಕೊಟ್ಟಿರ್ತಾರಲ್ವ, ಅದನ್ನ ದಾನ ಮಾಡ್ತಿರ್ತಾರೆ ಪ್ರತಿಯೊಂದು ಭಕ್ತಾದಿಗಳಿಗೂ.
ಇಲ್ಲಿ Gandu magu beku ಅಂತ ಕೇಳ್ಕೊಂಡು ಕಡಲೆಕಾಯಿನ ಹರಕೆ ರೂಪದಲ್ಲಿ ಕೊಟ್ರೆ 100% ಆಗತ್ತೆ ಅಂತ ಹೇಳ್ತಾರೆ. ಇವನ್ ನಾನು ಕೂಡ ಮಾಡಿದ್ದೆ. ಏನೇ ಹರಕೆ ಇದ್ರೂ ಆಗುತ್ತೆ.
ನೀವೇ ನೋಡ್ಬೋದು ಸರೌಂಡಿಂಗ್ ಎಷ್ಟು ಫಾಗ್ ಇದೆ, ಎಷ್ಟು ಕತ್ಲೆ ಕತ್ಲೆ ಥರ ಇದೆ. ಈ ಟೈಮಲ್ಲೂ ಕೂಡ ಹದ್ದು ಹಾರಾಡ್ತಾನೆ ಇರುತ್ತೆ. ಅಂದರೆ ಇದೆಲ್ಲ ದೇವರ ಮಹಿಮೆ ಅಲ್ವಾ. ಎಷ್ಟೊಂದು ಜನ ಇಲ್ಲಿ ಹರಕೆ ಮಾಡ್ಕೊಂಡು ಹೋದಾದ್ಮೇಲೆ 100% ಸಾಲ್ವ್ ಆಗೇ ಆಗಿರುತ್ತೆ. ಅದೇ ದಾನವಾಗಿ ಅಂದರೆ ಹರಕೆ ರೂಪದಲ್ಲಿ ನೀವು ಕಡಲೆಕಾಯಿನ ಕೊಡಬೇಕಾಗತ್ತೆ ಅಷ್ಟೇ ಈ ದೇವರು ಕೇಳೋದು. ಇದು ಕಡಲೆಕಾಯಿ ಪರ್ಸೆ ಅಲ್ವಾ, ಸೊ ಹಂಗಾಗಿ ಕಡಲೆಕಾಯಿನೇ ದಾನ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ. ಇದು ನನ್ನ ಎಕ್ಸ್ಪೀರಿಯನ್ಸ್, ಓನ್ ಎಕ್ಸ್ಪೀರಿಯನ್ಸ್ನಿಂದ ನಾನು ಹೇಳ್ತಾ ಇದ್ದೀನಿ.
ಇಲ್ಲಿ 501 ಮೆಟ್ಲುಗಳಿರುತ್ತೆ, ಅದನ್ನ ಹತ್ತಿ ಇಳಿಬೇಕಷ್ಟೇ.
ಅಲ್ಲಿಂದ ಬಂದಿದ ತಕ್ಷಣನೇ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಆಲ್ರೆಡಿ ನಿಮಗೆಲ್ಲ ಹೇಳಿದ್ದೀನಿ, 21 ದಿನ ಕಾರ್ತಿಕದಲ್ಲಿ ನಾನು ಸಂಕಲ್ಪ ತಗೊಂಡಿರೋದ್ರಿಂದ ಇವತ್ತಿನ ದಿನ ನಾನು 16ನೇ ದಿನದ ಪೂಜೆ ಮಾಡ್ತಾ ಇದ್ದೀನಿ. ಸೊ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಫುಲ್ಲು ಎಲ್ಲ ಅಂದರೆ ದೀಪನೆಲ್ಲ ಹಣಿಸ್ಲಿಕ್ಕೆ ಎಲ್ಲ ರೆಡಿ ಮಾಡ್ತಿದ್ರು. ಬಟ್ ಸ್ವಲ್ಪ ಟೈಮ್ ಇಲ್ದಿದ್ದ ಕಾರಣ ನಾನು ಹೋಗಿ ಪೂಜೆ ಮಾಡಿ ಅಂದರೆ ಆರತಿ ಬೆಳಗ್ಗೆ ಬೆಲ್ಲದ ಆರತಿ ಎಲ್ಲ ಬೆಳಗ್ಬಿಟ್ಟು ಮನೆಗೆ ಬಂದೆ. ಸೊ ಆಲ್ರೆಡಿ ನಾವು ಕೂಡ ಗುಟ್ಟೆ ಪರ್ಸೆಗೆ ಹೋಗಿದ್ವಲ್ಲ, ಸ್ವಲ್ಪ ಮನೇಲಿ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಿರ್ತಾರೆ ಅಂತ ನಾವು ಜಾಸ್ತಿ ಹೊತ್ತಿರಲಿಲ್ಲ. ರಸಮ್ ಆಲ್ರೆಡಿ ಆಗಿತ್ತು, ವಡೆ ಹಾಕೋಣ ಅಂದ್ಬಿಟ್ಟು ಮಸಾಲೆನ ರುಬ್ಕೊಂಡಿದ್ದೀನಿ. ಈ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಚಕ್ಕೆ ಲವಂಗ ಹಾಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಮಸಾಲ ವಡ ಆಗಿರೋದ್ರಿಂದ ಸ್ವಲ್ಪ ಚಕ್ಕೆ ಲವಂಗ ಹಾಕೊಂಡಿದ್ದೀನಿ. ಚಕ್ಕೆ ಲವಂಗ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಈಗ ಕಡಲೆಬೇಳೆ ಹಾಕೊಂಡು ತರ್ತರಿಯಾಗಿ ರುಬ್ಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು ತೊಗೊಂಬಂದಿರಲಿಲ್ಲ, ಸೊ ಇರಲಿಲ್ಲ ಅಂತ ಸೊ ಕೊತ್ತಂಬರಿ ಸೊಪ್ಪೆ ಹಾಕೋತಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅಂದರೆ ನಾವು ರೌಂಡ್ ರೌಂಡ್ಗೆ ಈ ಥರ ಮಾಡಿಕೊಂಡು ತಟ್ಟಿ ಎಣ್ಣೆಲಿ ಬಿಟ್ಟರೆ ವಡೆ ರೆಡಿ ಆಗುತ್ತೆ. ಯೂಶಲಿ ಎಲ್ರಿಗೂ ಗೊತ್ತಿರುತ್ತೆ, ಇದು ದೊಡ್ಡ ಗೊತ್ತಿಲ್ಲದಂಥ ಏನು ರೆಸಿಪಿ ಎಲ್ಲ. ನಾನು ಮಾಡ್ತಾ ಇರೋದು ಮಸಾಲ ವಡೆ, ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ.
ಈ ಥರ ರೌಂಡ್ ರೌಂಡ್ಗೆ ಮಾಡಿಕೊಂಡು ತಟ್ಬಿಟ್ಟು ಎಣ್ಣೆಲಿ ಬಿಡ್ತಾ ಇದ್ದರೆ ಸಾಕು. ಎಣ್ಣೆನ ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಕಾಯಿಸಿ ತಣ್ಣಗೆ ಮಾಡ್ಕೊಳ್ಳಿ. ಅಂದರೆ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನೀವು ವಡೆ ಗರ್ಗರಿಯಾಗಿ ಬರುತ್ತೆ. ನೀವು ಒಂದು 2 ಅವರ್ಸ್ ಆದಮೇಲೂ ಕೂಡ ತಿಂದರೂ ವಡೆ ತುಂಬ ಕ್ರಿಸ್ಪಿನೆಸ್ ಆಗಿರುತ್ತೆ. ಈ ಟ್ರಿಕ್ಸ್ ಗೊತ್ತಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡಿ, ಯಾವುದೇ ಥರ ಕಡಾಯಿ ಅಂಟ್ಕೊಂಡೆ ನೀಟಾಗಿ ಕ್ರಿಸ್ಪಿ ವಡಾಸ್ ಬರ್ತಾ ಇದೆ. ನೀವು ಈ ಟ್ರಿಕ್ಸ್ನ ಯೂಸ್ ಮಾಡಿದ್ರೆ 100% ನಿಮಗೂ ಇದೇ ಥರ ಕ್ರಿಸ್ಪಿಯಾಗಿ ಬರುತ್ತೆ ವಡಾಗಳು.
ಸೋಮವಾರ ಅಂತ.
ನಾನು ಮಾಡಿದಂಥ ಈ ಡೈಲಿ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ನಿಮ್ಮ ಪ್ರೀತಿಯ ಕೋಸಿಸ್ಟ ವ್ಲಾಗ್. ಇದೇ ಥರನೇ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಕೋಸಿಸ್ಟ ವ್ಲಾಗ್ ಮೇಲೆ ಸದಾಕಾಲ ಇರಲಿ. ನಿಮ್ಮ ಈ ಸಪೋರ್ಟ್ ಮೇಲೆ ನೆಕ್ಸ್ಟ್ ನಾನು ತುಂಬ ಚೆನ್ನಾಗಿರೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಎಲ್ಲ ಡೆಫಿನೆಟಾಗಿ ಮಾಡ್ತೀನಿ. Thank you for watching. Love you all. Bye. Take care.